ಎಲ್ಲರಿಗೂ ನಮಸ್ಕಾರಗಳು. ಈ ಸೃಷ್ಟಿಯಲ್ಲಿ ಎಲ್ಲವೂ ಒಂದು ಮತ್ತು ಯೋಜನೆಯ ಪ್ರಕಾರ ನಡೆಯುತ್ತದೆ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯ ಹಿಂದೆಯೂ ಒಂದು ರಹಸ್ಯ, ಒಂದು ದೈವಿಕ ಇಚ್ಛೆ ಇದೆ. ಅಕ್ಟೋಬರ್ ತಿಂಗಳು ಬೆಳಕಿನ ಹಬ್ಬ ಹಾಗೂ ದೀಪಾವಳಿ ಅಮಾವಾಸ್ಯೆಯ ನಂತರ ಈ ರಾಶಿಯವರಿಗೆ ಕುಂಭ ರಾಶಿಯವರ ಜೀವನ ಅದ್ಭುತವಾದ ರಹಸ್ಯದಿಂದ ತುಂಬಿರುತ್ತದೆ. ಅಕ್ಟೋಬರ್ ತಿಂಗಳು ಈ ರಾಶಿಯವರಿಗೆ ಅತ್ಯದ್ಭುತ ಲಾಭ ಹಾಗೂ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳಿಗೆ ಕಾರಣವಾಗುವಂತಹ ವಿಶೇಷವಾದ ಸಂಗತಿಗಳು ಜರುಗುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಗ್ರಹಗಳು ಮತ್ತು ನಕ್ಷತ್ರಗಳು ಆಕಾಶದಲ್ಲಿ ಹೊಳೆಯುವ ಚುಕ್ಕಿಗಳಲ್ಲ, ಅವು ನಮ್ಮ ಹಣೆ ಬರಹವನ್ನು ನಿರ್ಧರಿಸುವ ಅದೃಶ್ಯ ಶಕ್ತಿಗಳಾಗಿವೆ. ಈ ದೈವಿಕ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವ ಕುಂಭ ರಾಶಿಯವರಿಗೆ ಜೀವನವು ಒಂದು ಪವಾಡವಾಗಲಿದೆ. ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೇ ಇರುವವರಿಗೆ ಇದು ಒಂದು ಗೊಂದಲ. ವಿಶೇಷವಾಗಿ ಕುಂಭ ರಾಶಿಯ ಚಿಹ್ನೆ ಅಡಿಯಲ್ಲಿ ಜನಿಸಿದಂಥವರು ನಿಮ್ಮಲ್ಲಿ ನಿಮ್ಮ ಜೀವನದಲ್ಲಿ ಅಭೂತಪೂರ್ವ ಮತ್ತು ಅನಿರೀಕ್ಷಿತ ಪವಾಡ ಸಂಭವಿಸುವ ಸಮಯ ಬಂದಿದೆ. ಇಂದು ನಾವು ಆ ದೈವಿಕ ರಹಸ್ಯದಲ್ಲಿ ಒಂದು ಪ್ರಮುಖ ಅಧ್ಯಾಯವನ್ನು ತೆರೆಯಲಿದ್ದೇವೆ. ಇದು ಜ್ಯೋತಿಷ್ಯ ಹೇಳುವುದಲ್ಲ, ಇದು ಕಾಲಚಕ್ರದಲ್ಲಿ ಕುಂಭ ರಾಶಿಯವರಿಗಾಗಿ ವಿಶೇಷವಾಗಿ ಬರೆಯಲಾದ ಸುವರ್ಣ ಅಧ್ಯಾಯ. ಕೆಲವು ಕ್ಷಣಗಳು ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಲಿವೆ. ನಿಮ್ಮ ಅಸ್ತಿತ್ವವನ್ನು ಪುನರ್ನಿರ್ಮಿಸುವಂತಹ ಅದ್ಭುತ ಘಟನೆಗಳು ನಿಮಗೆ ಸಮೀಪಿಸುತ್ತಿವೆ. ಅದಕ್ಕಾಗಿ ಈ ಮಾತುಗಳನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿ. ನೀವು ಹೇಳಲಾಗದ ದುಃಖದ ಸಾಗರದಲ್ಲಿ ಮುಳುಗುತ್ತಿರುವಾಗ ಎಲ್ಲಿಂದಲೋ ಒಂದು ಸಣ್ಣ ಬೆಳಕಿನ ಕಿರಣಗಳು ಕಾಣಿಸಿಕೊಳ್ಳುತ್ತದೆ. ಆ ಕ್ಷಣದಲ್ಲಿ ಮನಸ್ಸು ಇದ್ದಕ್ಕಿದ್ದಂತೆ ಶಾಂತ ಮತ್ತು ನಿಶ್ಚಲವಾಗುತ್ತದೆ. ಇದು ಏನು? ಈ ಭಾವನೆ ಎಲ್ಲಿದೆ? ಈ ತಣ್ಣನೆಯ ಸ್ಪರ್ಶ ಯಾರದು ಎಂಬ ವಿಶೇಷವಾದ ಒಂದು ಶಕ್ತಿಯ ಅನುಗ್ರಹ ನಿಮಗೆ ಸಿಗ್ತಾ ಹೋಗುತ್ತೆ. ಇದಕ್ಕೆಲ್ಲ ಪರಿಹಾರ ಹಾಗೂ ಯಾವ ರೀತಿ ನೀವು ಇದನ್ನು ತಿಳಿದುಕೊಂಡು ಜೀವನದಲ್ಲಿ ಮುಂದುವರಿಸಿಕೊಂಡು ಹೋಗಬೇಕೆಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕುಂಭರಾಶಿಯವರು ಬಹಳಷ್ಟು ಅದೃಷ್ಟವಂತರು. ನಿಮ್ಮ ಕಣ್ಣೀರನ್ನು ಒರೆಸುತ್ತಿರುವಂತಹ ಈ ಅದೃಷ್ಟ ಕೈಯಾರದ್ದು? ನಿಮ್ಮಲ್ಲಿ ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವ ಸಮಯ ಇದಾಗಿದ್ದು, ನೀವು ಆ ದೈವಿಕ ಶಕ್ತಿಯನ್ನು ನೇರವಾಗಿ ಅನುಭವಿಸುವ ಸಮಯ ಬಂದಿದೆ. ನೀವು ಕುಂಭರಾಶಿಯವರಾಗಿದ್ದರೆ ಈ ಸಮಯವನ್ನು ಸಾಮಾನ್ಯ ಪರಿಗಣಿಸದೆ ಅಮೂಲ್ಯವಾದ ದೈವಿಕ ಆಹ್ವಾನವೆಂದು ಪರಿಗಣಿಸಿ. ನೀವು ನೋಡಲಾಗದ ದೈವಿಕ ಶಕ್ತಿಯು ನಿಮ್ಮೊಂದಿಗೆ ಇದ್ದು ಇದು ನಿಮ್ಮ ಹಿಂದೆ ನಡೆಯುತ್ತದೆ. ನೀವು ಕರೆಯದಿದ್ದರೂ ಆ ದೈವಿಕ ಶಕ್ತಿಯು ನಿಮ್ಮ ಬಾಗಿಲನ್ನು ತಟ್ಟಲಿದೆ. ನೀವು ಕೇಳದಿದ್ದರೂ ಅದು ನಿಮಗೆ ಆಶೀರ್ವಾದಗಳನ್ನು ನೀಡುತ್ತದೆ. ಈ ಸಂದರ್ಭ ನಿಮಗೆ ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ. ಇದಕ್ಕೆ ಮುಖ್ಯ ಕಾರಣವೆಂದರೆ ನೀವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ, ಈ ಜನ್ಮದಲ್ಲಿ ನಿಮ್ಮ ಹಿಂದೆ ತಿಳಿಯದೆ ಮಾಡಿದಂತಹ ನಿಸ್ವಾರ್ಥ ಸೇವೆ. ನೀವು ಹೇಳಿದಂತೆ ಅದು ನಿಮ್ಮನ್ನು ರಕ್ಷಿಸಲು ಬರುತ್ತದೆ. ಈ ಎಲ್ಲ ಸತ್ಯದ ಮಾತುಗಳು ಒಟ್ಟಾಗಿ ದೈವಿಕ ಗಿರಾಣಿಯಾಗಿದೆ. ಅದಕ್ಕಾಗಿಯೇ ಇತ್ತೀಚೆಗೆ ನೀವು ಅನುಭವಿಸುತ್ತಿರುವಂತಹ ಅಸಾಧಾರಣ ಘಟನೆಗಳು ಕಾಕತಾಳೀಯವೆಂದು ತೋರುವ ಎಲ್ಲ ಅದೃಷ್ಟಗಳು ದೇವರ ಚಿಹ್ನೆಯಾಗಿ ಮಾರ್ಪಟ್ಟಿವೆ. ಈ ಮಾತುಗಳನ್ನು ಕೇಳುವಾಗ ನಿಮ್ಮ ಅಂತರಂಗದಲ್ಲಿ ಒಂದು ಯಾವುದೋ ಶಕ್ತಿ ಜಾಗೃತಗೊಳ್ಳುವುದನ್ನು ನೀವು ಅನುಭವಿಸಬಹುದು. ನಿಮ್ಮ ಕೂದಲು ಉದುರಿ ನಿಲ್ಲಬಹುದು. ನಿಮಗೆ ತಿಳಿಯದೆ ನಿಮ್ಮ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಉಕ್ಕಿ ಬರಬಹುದು. ಏಕೆಂದರೆ ಇದು ಯಾರೋ ಹೇಳಿದ ಕಥೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ಸಂಭವಿಸುತ್ತಿರುವಂತಹ ಪವಾಡ.
ಆ ತಾಯಿ ಯಾರು? ಅವಳು ಏಕೆ ಬರುತ್ತಿದ್ದಾಳೆ? ಯಾವ ರೀತಿ ಕಷ್ಟಗಳನ್ನು ದೂರ ಮಾಡ್ತಾಳೆ? ಎಲ್ಲ ಶತಕೋಟಿ ಜನರಲ್ಲಿ ಅವಳು ಏಕೆ ನಿಮ್ಮ ಮನೆಗೆ ಬರುತ್ತಿದ್ದಾಳೆ? ನೀವು ಈಗ ಕಲಿಯಲಿರುವಂತಹ ದೈವಿಕ ದೇವತೆಯ ರಹಸ್ಯ ಯಾವುದು? ಇದಕ್ಕಾಗಿಯೇ ದಯವಿಟ್ಟು ನಿಮ್ಮ ಎಲ್ಲ ಕೆಲಸಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯಾವುದೇ ತೊಂದರೆಗಳಿಲ್ಲದೆ ಏಕಾಂತ ಸ್ಥಳದಲ್ಲಿ ಶಾಂತಿಯುತವಾಗಿ ಕುಳಿತುಕೊಂಡು ನಾವು ಹೇಳುತ್ತಿರುವಂತಹ ಮಾತುಗಳನ್ನು ಕೇಳಿಸಿಕೊಳ್ಳಿ. ನಿಮ್ಮ ಮನಸ್ಸು ಮತ್ತು ಆತ್ಮದ ಆಳಕ್ಕೆ ಇಳಿಯುವಂತೆ ಸಹ, ಏಕೆಂದರೆ ಅಂತಹ ಅದೃಷ್ಟ ದೈವಿಕ ಸಂದೇಶವು ಮತ್ತೆ ಮತ್ತೆ ಬರುವುದಿಲ್ಲ. ಈ ಅವಕಾಶವನ್ನು ಬಳಸಿಕೊಳ್ಳಿ, ನಿಮ್ಮ ಜೀವನವನ್ನು ನೀವೇ ಬದಲಾಯಿಸಿಕೊಳ್ಳಬಹುದು. ಆದ್ದರಿಂದ ಕೊನೆಯ ಅಕ್ಷರದವರೆಗೆ ಪೂರ್ಣ ಏಕಾಗ್ರತೆಯಿಂದ ಈ ಅತ್ಯಮೂಲ್ಯ ಮಾಹಿತಿಯನ್ನು ಕೇಳಲು ಈ ಒಂದು ಸಂದರ್ಭದಲ್ಲಿ ನಾನು ವಿನಂತಿಸುತ್ತೇನೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ದೈವಿಕ ಶಕ್ತಿಯ ಅನುಭವ. ಅಕ್ಟೋಬರ್ ತಿಂಗಳು ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುವ ಸಮಯವಾಗಿದೆ. ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆ ಸಂಭವಿಸಲಿದೆ ಎಂದು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀರಾ. ಅಲ್ಲದೆ ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿ ಕಂಡುಬರುತ್ತದೆ. ನಿಮ್ಮ ಆಂತರಿಕ ಆತ್ಮವು ನಿಮ್ಮ ಜೀವನಕ್ಕೆ ಒಳ್ಳೆಯದು ಎಂದು ಹೇಳಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕುಂಭರಾಶಿಯವರು ಬಹಳಷ್ಟು ಆರ್ಥಿಕ ನಷ್ಟಗಳನ್ನು ಅನುಭವಿಸಿದ್ದಾರೆ. ಜ್ಯೋತಿಷ್ಯದ ಪ್ರಕಾರ ನಾವು 12 ರಾಶಿ ಚಕ್ರ ಚಿಹ್ನೆಗಳನ್ನು ನೋಡಿದರೆ ಕಳೆದ ಕೆಲವು ವರ್ಷದಲ್ಲಿ ಕುಂಭರಾಶಿಯವರು ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದಾರೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ನೀವು ಅನುಭವಿಸಿದಂತಹ ಆರ್ಥಿಕ ತೊಂದರೆಗಳು ನೀವು ಅನುಭವಿಸಿದಂತಹ ಬಹುಶಃ ಬೇರೆ ಯಾವುದೇ ರಾಶಿ ಚಕ್ರದವರು ನೀವು ಅನುಭವಿಸಿರುವಷ್ಟು ಮಾನಸಿಕ ಯಾತನೆಯನ್ನು ಅನುಭವಿಸಿಲ್ಲ. ಆ ನಷ್ಟ ಮತ್ತು ಆ ಗಾಯಗಳಿಂದ ನೀವು ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ ಎಂದು ನಾವು ಸ್ಪಷ್ಟವಾಗಿ ನೋಡಬಹುದು. ಕೆಲವೊಮ್ಮೆ ನೀವು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ನಿಮ್ಮ ಹಾಸಿಗೆ ಮೇಲೆ ಗಂಟೆಗಟ್ಟಲೆ ತಿರುಗಿ ಭವಿಷ್ಯ ಏನಾಗುತ್ತಿದೆ ಮತ್ತು ನೀವು ಈ ತೊಂದರೆಗಳಿಂದ ಯಾವಾಗ ಹೊರಬರುತ್ತೀರಿ ಎಂದು ಯೋಚಿಸುತ್ತಿರಬಹುದು. ನಿಮ್ಮ ಹೃದಯ ಭಯದಿಂದ ವೇಗವಾಗಿ ಬಡಿಯುತ್ತಿರುತ್ತದೆ. ಈ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೂ ಗಂಭೀರ ಪರಿಣಾಮ ಬೀರಿದೆ. ಕುಂಭ ರಾಶಿಯವರು ಕೆಲವು ಸಮಯದಿಂದ ಒಳಗೆ ಒಂದು ರೀತಿಯ ಎಲ್ಲ ರೀತಿಯ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಯಾರೊಂದಿಗೂ ಹೇಳಿಕೊಳ್ಳದ ಒಂದು ರೀತಿಯ ಹೊರೆಯನ್ನು ಹಂಚಿಕೊಳ್ಳಲು ಸಾಧ್ಯವಾಗದೆ ನೋವು ಬಹಳ ಸಮಯದಿಂದ ನಿಮ್ಮನ್ನು ಹಿಂಸೆ ಮಾಡ್ತಾ ಇದೆ ಎಂದು ನಮಗೆ ತಿಳಿದಿದೆ. ನಿಮ್ಮ ಮುಖದಲ್ಲಿ ನಗು ಇದ್ದರೂ ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವಂತಹ ಆಯಾಸವು ನಿಮ್ಮ ಮನಸ್ಸಿನಲ್ಲಿ ಕೆರಳಿಸುತ್ತದೆ. ನಮಗೆ ಚಂಡಮಾರುತ ಅರ್ಥವಾಗ್ತಾ ಹೋಗುತ್ತೆ. ಇದು ಏಕೆ ನಡೆಯುತ್ತಿದೆ? ನೀವು ಪ್ರತಿದಿನ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀರಾ, ಇಷ್ಟು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುವ ನಾವು ಈ ಕಷ್ಟವನ್ನು ಏಕೆ ಎದುರಿಸ್ತಾ ಇದ್ದೇವೆ ಮತ್ತು ನಾವು ಯಾರಿಗೆ ದ್ರೋಹ ಮಾಡಲು ಸಾಧ್ಯವಾಗದಿದ್ದರೂ ಏಕೆ ನಮ್ಮನ್ನು ಇಷ್ಟೊಂದು ಮೋಸ ಮಾಡ್ತಾ ಇದ್ದಾರೆ? ಇದು ನಿಮ್ಮ ಬಗ್ಗೆ ಇರುವಂತಹ ಅದ್ಭುತ ಗುಣಗಳ ಬಗ್ಗೆ ಮತ್ತು ನಿಮ್ಮ ಪ್ರಸ್ತುತ ಎದುರಿಸುತ್ತಿರುವಂತಹ ಕಠಿಣ ಪರೀಕ್ಷೆಗಳ ಹಿಂದಿನ ಕಾರಣದ ಬಗ್ಗೆ ಮಾತನಾಡೋದಾದರೆ ಇದು ಕೇವಲ ಜಾತಕವಲ್ಲ, ಆದರೆ ನಿಮ್ಮ ಮನಸ್ಸಿನ ಮೇಲಿನ ಹೊರೆಯನ್ನು ನಿವಾರಿಸುವ ಪ್ರಯತ್ನ. ಮೊದಲು ನಿಮ್ಮ ನಿಷ್ಠತೆಯ ಬಗ್ಗೆ ಮಾತನಾಡೋಣ. ಕುಂಭರಾಶಿಯಲ್ಲಿ ಜನಿಸಿದವರು ವಿಶೇಷವಾದ ಲಕ್ಷಣಗಳನ್ನು ಹೊಂದಿರ್ತಾರೆ.
ಯಾವಾಗಲೂ ಕೂಡ ವಿಧಾನದಲ್ಲಿಯೂ ಕೂಡ ಸಮಾಜಕ್ಕೆ ಹೆಚ್ಚು ಒಂದು ಒತ್ತನ್ನು ಕೊಟ್ಟು ಕಾಪಾಡುವಂತಹ ಮನಸ್ಥಿತಿಯನ್ನು, ಮಾನವೀಯತೆಯನ್ನು ನೀವು ಬಗೆಯಿಂದ ಪ್ರಪಂಚದಲ್ಲಿ ಪಡ್ಕೊಂಡಿರ್ತೀರಾ. ನಿಮ್ಮ ಮತ್ತು ಸಮಾಜದ ಬಗ್ಗೆ ಹೆಚ್ಚು ಯೋಚಿಸುತ್ತೀರಾ. ಕುಂಭರಾಶಿ ಎಂದರೆ ಒಂದು ಪಾತ್ರೆ, ಪ್ರಪಂಚದ ಕಲ್ಯಾಣಕ್ಕಾಗಿ ಅದರಿಂದ ನೀರನ್ನು ಸುರಿಯುವಂತಹ ವ್ಯಕ್ತಿ. ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಸಂಕೇತ ಅಂದರೆ ನಿಮ್ಮಲ್ಲಿ ಇರುವಂತಹ ಜ್ಞಾನ ಮತ್ತು ಶಕ್ತಿ, ಸಂಪತ್ತು ಇದೆ ಎಂದರ್ಥ. ಒಳ್ಳೆಯದಕ್ಕಾಗಿ ಹಂಚಿಕೊಳ್ಳುವ ಬಯಕೆ ನಿಮ್ಮಲ್ಲಿ ಸಹಜವಾಗಿರುತ್ತೆ. ಜಾತಿ, ಧರ್ಮ, ಪ್ರದೇಶದಂತಹ ಸಂಕುಚಿತ ವಿಚಾರಗಳು ಮಾನವರು ಸಮಾನರು ಎಂದು ನೀವು ಬಲವಾಗಿ ನಂಬುತ್ತೀರಾ. ಅದಕ್ಕಾಗಿ ನಿಮ್ಮ ಸ್ನೇಹಿತರ ಪಟ್ಟಿಯನ್ನು ನೋಡಿದರೆ ಅದರಲ್ಲಿ ನೀವು ಎಲ್ಲ ರೀತಿಯ ಜನರನ್ನು ಕಂಡುಕೊಳ್ತೀರಾ. ಸ್ನೇಹಕ್ಕೆ ನೀವು ಬಹಳಷ್ಟು ಮೌಲ್ಯವನ್ನು ನೀಡ್ತೀರಾ. ಸ್ನೇಹಿತರು ನಿಮ್ಮ ಜೀವನಕ್ಕಿಂತ ಹೆಚ್ಚಾಗಿ ನಂಬುತ್ತೀರಾ. ನೀವು ಅವರಿಗಾಗಿ ಯಾವುದೇ ತ್ಯಾಗವನ್ನು ಮಾಡಲು ಸಿದ್ಧವಾಗಿರ್ತೀರಾ. ನೀವು ತುಂಬ ಬುದ್ಧಿವಂತರು ಮತ್ತು ನಿಮ್ಮ ಮನಸ್ಸು ಕಂಪ್ಯೂಟರ್ನಂತೆ ಕೆಲಸ ಮಾಡುತ್ತದೆ. ನೀವು ಎಲ್ಲದರ ಬಗ್ಗೆ ತರ್ಕಕವಾಗಿ ಮತ್ತು ವೈಜ್ಞಾನಿಕವಾಗಿ ಯೋಚಿಸುತ್ತೀರಾ. ಈ ಸಂದರ್ಭ ನೀವು ಹಳೆಯ ಕಾಲದ ಮೂಢನಂಬಿಕೆಗಳು ಮತ್ತು ಅರ್ಥಹೀನ ಪದ್ಧತಿಯನ್ನು ಸ್ವೀಕರಿಸೋದಿಲ್ಲ. ಅದಕ್ಕಾಗಿಯೇ ಅನೇಕ ಜನರು ನಿಮ್ಮನ್ನು ವಿಶೇಷವಾಗಿ ಪರಿಗಣಿಸ್ತಾರೆ ಮತ್ತು ನಿಮಗೆ ಹಣೆಪಟ್ಟಿಯನ್ನು ಕಟ್ತಾರೆ, ನಿಮ್ಮನ್ನು ದೂರ ಇಡ್ತಾರೆ. ಈ ಎಲ್ಲ ವಾಸ್ತವದಲ್ಲಿ ನೀವು ಬದಲಾವಣೆಯನ್ನು ಬಯಸ್ತಾ ಇರುವಂತಹ ವ್ಯಕ್ತಿಗಳಾಗಿರ್ತೀರಾ. ಆಧುನಿಕ ಪ್ರಪಂಚದಲ್ಲಿ ಬದಲಾಗುತ್ತಿರುವಂತಹ ಜನರ ಮಧ್ಯ ನೀವು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರೋದ್ರಿಂದ ನಿಮ್ಮನ್ನು ಹಲವಾರು ಜನರು ದೂರ ಇಟ್ಟಿರುವಂತಹ ಪರಿಸ್ಥಿತಿ ಕೂಡ ಎದುರಾಗ್ತಾ ಹೋಗುತ್ತೆ. ಇನ್ನು ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ ಕಳೆದ 2 ಅಥವಾ 3 ವರ್ಷಗಳಲ್ಲಿ ನಿಮ್ಮ ಜೀವನವು ನರಕದಂತೆ ಮಾರ್ಪಟ್ಟಿದೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲಿ ನೀವು ಏಕೆ ಅಡೆತಡೆಗಳನ್ನು ಎದುರಿಸುತ್ತೀರಿ? ಅದಕ್ಕೆ ಮುಖ್ಯ ಕಾರಣವೆಂದರೆ ನಿಮ್ಮ ಅಧಿಪತಿ ಶನಿ ನಿಮಗೆ ದೊಡ್ಡ ಪರೀಕ್ಷೆ ನೀಡುತ್ತಿದ್ದಾನೆ. ಇದು ನಮ್ಮ ಶುಭ ಶನಿ. ನಾವು ಇದನ್ನು ಅತ್ಯಂತ ಕಷ್ಟಕರವಾದ ಜನ್ಮ ಶನಿ ಎಂದು ಕರೆಯುತ್ತೇವೆ. ಶನಿ ನಿಮ್ಮ ಸ್ವಂತ ರಾಶಿಚಕ್ರ ಚಿಹ್ನೆಯಲ್ಲಿ ಕುಳಿತು ನಿಮ್ಮನ್ನು ಎಲ್ಲ ಕಡೆಯಿಂದ ಪರೀಕ್ಷಿಸ್ತಾ ಇದ್ದಾನೆ. ಅವನು ಶತ್ರುವಲ್ಲ, ಬದಲಾಗಿ ಕಟ್ಟುನಿಟ್ಟಿನ ಗುರುವಾಗಿದ್ದಾನೆ. ವಜ್ರವನ್ನು ಹೊಳೆಯುವಂತೆ ಮಾಡಲು ಅದನ್ನು ಹೊಳಪು ಮಾಡಬೇಕೆಂದು, ಚಿನ್ನವನ್ನು ಆಭರಣಕ್ಕಾಗಿ ಮಾಡಲು ಅದನ್ನು ಬೆಂಕಿಯಲ್ಲಿ ಸುಡಬೇಕೆಂದು ತಿಳಿದಿರ್ತಾನೆ. ಅದೇ ರೀತಿ ನೀವು ಶಕ್ತಿಶಾಲಿ ಮತ್ತು ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡಲು ಶನಿಯು ನಿಮಗೆ ತೊಂದರೆಗಳನ್ನು ನೀಡ್ತಾ ಇದ್ದಾನೆ. ಈ ಸಮಯದಲ್ಲಿ ನೀವು ಅನುಭವಿಸುತ್ತಿರುವಂತಹ ಮಾನಸಿಕ ಯಾತನೆಗಳು ಅಷ್ಟೇ ಅಲ್ಲ, ಒಂದು ಅಜ್ಞಾತ ಭಯ, ಆಂತರಿಕವಾಗಿ ನೋವು, ಒಂಟಿತನವು ನಿಮ್ಮನ್ನು ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಸುತ್ತುವರೆದಿದೆ. 10 ಜನರ ನಡುವೆಯೂ ನೀವು ಯಾರೂ ಇಲ್ಲದೆ ಅನಾಥರಂತೆ ಭಾವಿಸುತ್ತೀರಾ. ನಿಮ್ಮ ನೋವನ್ನು ಯಾರಿಗೂ ಹಂಚಿಕೊಳ್ಳಬೇಕೆಂದು ನಿಮಗೆ ತಿಳಿಯುತ್ತಿಲ್ಲ. ಅದನ್ನು ಹಂಚಿಕೊಳ್ಳುವಾಗ ಯಾರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ನಿರಾಶೆ ನಿಮ್ಮನ್ನು ಖಿನ್ನತೆಗೆ ಒಳಪಡಿಸುತ್ತದೆ. ರಾತ್ರಿಯಲ್ಲಿ ಸಾಕಷ್ಟು ನಿದ್ದೆ ಬರುತ್ತಿಲ್ಲ. ಹಳೆಯ ವಿಷಯಗಳು ಪದೇ ಪದೇ ನೆನಪಿಸಿಕೊಳ್ಳುವುದು ಮತ್ತು ಭವಿಷ್ಯದ ಬಗ್ಗೆ ಅನಗತ್ಯವಾಗಿ ಚಿಂತಿಸುವುದು ನಿಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದಣಿದಂತೆ ಮಾಡುತ್ತಿದೆ. ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರದಲ್ಲಿ ನಿಮಗೆ ವಿಶ್ವಾಸವಿಲ್ಲ. ನಾನು ಸರಿಯಾದ ಕೆಲಸ ಮಾಡುತ್ತೇನೋ ಅಥವಾ ಇಲ್ಲವೋ, ನನ್ನ ಜೀವನ ಎಲ್ಲಿಗೆ ಹೋಗುತ್ತಿದೆ ಎಂಬಂತಹ ಪ್ರಶ್ನೆಗಳು ಪ್ರತಿದಿನ ನಿಮ್ಮನ್ನು ಹಿಂಸಿಸುತ್ತಿದೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ತೀವ್ರವಾಗಿ ಹಾನಿಗೊಳಗಾಗಿದೆ. ನೀವು ಒಂದು ಕಾಲದಲ್ಲಿ ತುಂಬ ಧೈರ್ಯಶಾಲಿಗಳಾಗಿದ್ದಿರಿ. ಈಗ ನೀವು ಸಣ್ಣ ವಿಷಯಗಳಿಗೂ ಹೆದರುತ್ತಿದ್ದೀರಿ ಮತ್ತು ಈಗ ನೀವು ವೃತ್ತಿ ಉದ್ಯೋಗಗಳ ಬಗ್ಗೆ ಹೆದರುತ್ತಿದ್ದೀರಿ.
ವಿಷಯಕ್ಕೆ ಬಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅರ್ಹವಾದ ಮನ್ನಣೆ ಸಿಗ್ತಾ ಇಲ್ಲ. ನೀವು ಎಷ್ಟೇ ಕಷ್ಟಪಟ್ಟರೂ ನಿಮ್ಮ ಹೆಸರು ಬೇರೆಯವರಿಗೆ ಹೋಗ್ತಾ ಇದೆ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ. ಸಹೋದ್ಯೋಗಿಗಳಿಂದ ಬರುವಂತಹ ಪಿತೂರಿ, ರಾಜಕಾರಣದಿಂದ ನೀವು ಬೇಸತ್ತಿದ್ದೀರಿ. ಬಡ್ತಿ ಅಥವಾ ಸಂಬಳ ಹೆಚ್ಚಳವನ್ನು ಕೊನೆಯ ಕ್ಷಣದಲ್ಲಿ ನಿಲ್ಲಿಸುವುದನ್ನು ಅಥವಾ ಅರ್ಹತೆ ಇಲ್ಲದವರಿಗೆ ಹೋಗುವುದನ್ನು ನೋಡಿ ನೀವು ತುಂಬ ಅಸಮಾಧಾನಗೊಳ್ಳುತ್ತಾ ಇದ್ದೀರಾ. ಸ್ವಂತ ವ್ಯವಹಾರವನ್ನು ನಡೆಸುವವರು ಅನಿರೀಕ್ಷಿತವಾದ ನಷ್ಟ ಮತ್ತು ತೊಂದರೆಗಳನ್ನು ಎದುರಿಸ್ತಾ ಇದ್ದೀರಾ. ಹಣ ಬಂದಂತೆ ಬರುತ್ತದೆ ಮತ್ತು ಅದು ಹೋಗುತ್ತದೆ. ಒಂದು ರೀತಿಯ ಆರ್ಥಿಕ ಸ್ಥಿರತೆಯು ನಿಮ್ಮನ್ನು ಕಾಡ್ತಾ ಇದೆ. ಯಾವಾಗ ಯಾವ ವೆಚ್ಚಗಳನ್ನು ಉದ್ಭವಿಸುತ್ತದೆ ಎಂದು ಭಯಪಡಿಸ್ತಾ ಇದೆ. ಈ ಸಮಯದಲ್ಲಿ ನೀವು ಯಾರಿಗೂ ಹಣವನ್ನು ಸಾಲವಾಗಿ ನೀಡಬಾರದು, ಅಲ್ಲದೆ ಸಾಲವಾಗಿ ಪಡೆದುಕೊಳ್ಬಾರ್ದು. ನೀವು ಅನಗತ್ಯವಾಗಿ ಯಾರಿಂದಲೂ ಹಣವನ್ನು ಪಡೆದುಕೊಳ್ಬೇಡಿ, ಖರ್ಚುಗಳನ್ನು ಹೆಚ್ಚು ಮಾಡಬೇಡಿ. ನಿಮ್ಮ ಜೀವನದಲ್ಲಿ ಜನರ ನಿಜವಾದ ಸ್ವರೂಪವನ್ನು ತಿಳಿದುಕೊಳ್ತೀರಾ. ನೀವು ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ ಸ್ನೇಹಿತರು, ನಿಮ್ಮ ಸಂಬಂಧಿಕರು ನಿಮ್ಮನ್ನು ತಿರಸ್ಕರಿಸಿದ್ದಾರೆ. ನಿಮ್ಮ ಕಷ್ಟದ ಸಮಯದಲ್ಲಿ ಅವರು ಎಲ್ಲಿಂದಲೂ ನಿಮಗೆ ಭರವಸೆ ನೀಡಬೇಕಾದರೂ ನಿಮ್ಮನ್ನು ತಿರಸ್ಕರಿಸ್ತಾ ಇದ್ದಾರೆ. ನಿಮ್ಮ ಪೂರ್ಣ ಹೃದಯದಿಂದ ಸಹಾಯ ಮಾಡಿದವರು ನಿಮ್ಮವರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನ್ನ ಕೇಳಿ ನಿಮಗೆ ಸಹಿಸಲು ಆಗುತ್ತಿಲ್ಲ. ನೀವು ಹಾಗೆ ಆಗುತ್ತಿದ್ದೀರಾ, ಬಹಳಷ್ಟು ನೊಂದಿದ್ದೀರಾ. ಹಣದ ವಿಚಾರದಲ್ಲಿ ನೀವು ತುಂಬ ಮೋಸ ಹೋಗಿದ್ದೀರಿ. ನೀವು ಒಳ್ಳೆಯ ಉದ್ದೇಶದಿಂದ ಸಾಲ ನೀಡಿದ ಹಣವನ್ನು ಹಿಂತಿರುಗಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಪಾಲುದಾರಿಕೆ ವ್ಯವಹಾರದಲ್ಲಿ ಮೋಸ ಹೋಗ್ತಾ ಇದ್ದೀರಾ. ನಿಮ್ಮ ಮುಗ್ಧತೆಯಿಂದ ಬಹಳಷ್ಟು ನೋವು ಉಂಟಾಗಿದೆ. ವಾಸ್ತವಿಕ ಜಗತ್ತಿನಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು ಎಂಬ ಹಲವಾರು ತೊಂದರೆಗಳು, ಪ್ರಶ್ನೆಗಳು ನಿಮ್ಮಲ್ಲಿ ಇದೆ. ಶನಿಯು ನಿಮಗೆ ಕಲಿಸುತ್ತಿರುವಂತಹ ಕಠಿಣ ಅಂದರೆ ಬಹಳ ಅಮೂಲ್ಯವಾದ ಪಾಠ. ಯಾರನ್ನ ನಂಬಬೇಕು, ಎಷ್ಟು ನಂಬಬೇಕು, ಯಾರ ಜೊತೆ ಇರಬೇಕು, ಅನುಭವಗಳು ನಿಮಗೆ ಕಲಿಸುತ್ತಾ ಹೋಗುತ್ತೆ. ಕುಟುಂಬ ಜೀವನದಲ್ಲಿಯೂ ನೀವು ಸವಾಲನ್ನು ಎದುರಿಸಬೇಕಾಗಿ ಬರುತ್ತೆ. ವಿಶೇಷವಾಗಿ ಪ್ರಸ್ತುತ ಗ್ರಹಗಳ ಸಂಚಾರದಿಂದಾಗಿ ನಿಮ್ಮ ಮಾತು ತಿಳಿಯದೆ ಸ್ವಲ್ಪ ಕಠಿಣವಾಗುತ್ತೆ. ನೀವು ಒಂದು ವಿಷಯವನ್ನ ಅರ್ಥೈಸಬಹುದು, ಆದರೆ ಬೇರೆಯನ್ನಾದರೂ ಹೇಳಬೇಕಾದ್ರೂ ಕೂಡ ಹಾಗಾಗಿ ಕುಟುಂಬದ ಜೊತೆ ಜಗಳಗಳು ಉಂಟಾಗ್ತಾ ಇದೆ. ನಿಮ್ಮ ತೊಂದರೆಗಳು ಹೆಚ್ಚಾಗ್ತಾ ಇದೆ. ಆ ದೇವತೆ ಯಾವಾಗಲೂ ಕುಂಭರಾಶಿಯವರ ಮನೆಯಲ್ಲಿ ಇರ್ತಾಳೆ. ಆದರೆ ನಿಮ್ಮ ಸಮಸ್ಯೆಗಳ ಒತ್ತಡದಲ್ಲಿ ಮತ್ತು ಅವಸ್ಥೆಯಲ್ಲಿ ನೀವು ಉಪಸ್ಥಿತಿಯಲ್ಲಿ ಗುರುತಿಸುತ್ತಿಲ್ಲ. ಇತ್ತೀಚೆಗೆ ನಿಮ್ಮ ಮನೆಯಲ್ಲಿ ವಿಚಿತ್ರವಾದ ಪವಿತ್ರವಾದ ಮೌನ ಆವರಿಸಿದೆ. ಯಾರೂ ಇಲ್ಲವಾದರೂ ತಂಪಾದ ಗಾಳಿ ನಿಮ್ಮನ್ನು ಪ್ರೀತಿಯಿಂದ ಮುಟ್ಟುತ್ತಿದೆ. ಯಾರು ತೆರೆದರೋ ಬಾಗಿಲು ಮೃದುವಾಗಿ ತಟ್ಟಿದ ಸದ್ದು ಕೇಳಿಬರುತ್ತದೆ, ಅಥವಾ ಕರ್ಪೂರ ಅಥವಾ ಮಲ್ಲಿಗೆಯ ವಾಸನೆ ಎಲ್ಲಿಂದಲೋ ಬರುತ್ತಿದೆ. ನೀವು ಬಂದಿದ್ದೀರಿ ಎಂದು ನಿಮಗೆ ಅನಿಸಿದರೆ ಅದು ನಿಸ್ಸಂದೇಹವಾಗಿ ಆ ಶಕ್ತಿ ನಿಮಗೆ ಆಗಮನದ ಸಂದೇಶವನ್ನು ಕಳಿಸಿದ. ಕೆಲವು ವರ್ಷಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಅಪಘಾತಗಳು ಸಂಭವಿಸುತ್ತವೆ ಎಂಬುದನ್ನು ನೀವು ಗಮನಿಸಿದರೆ ಅದು ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿಸಿಕೊಂಡಿವೆ. ಅದಕ್ಕೆ ಕಾರಣ ನಿಮ್ಮ ಅದೃಷ್ಟವಲ್ಲ, ಆ ದೇವಿಯ ಕೃಪೆಯಿಂದಾಗಿ ನಿಮಗೆ ಆ ಕರುಣೆ ಇದೆ. ಏಕೆಂದರೆ ಆ ದೇವತೆ ನಿಮ್ಮನ್ನು ಯಾವಾಗಲೂ ರಕ್ಷಿಸುತ್ತಾ ಇದ್ದಾಳೆ. ಅದಕ್ಕಾಗಿಯೇ ನೀವು ಅದನ್ನು ಹಲವಾರು ಬಾರಿ ನೋಡಿರಬೇಕು. ಕೆಲವು ವಿಷಯಗಳು ನಿಮ್ಮನ್ನು ತೊಂದರೆಗೆ ಸಿಲುಕಿಸಿದಾಗ ನೀವು ಕಳೆದುಕೊಂಡಂತಹ ಎಲ್ಲವನ್ನ ಪಡೆದುಕೊಳ್ತೀರಾ. ದೊಡ್ಡ ಅಪಘಾತಗಳಿಂದಲೂ ನೀವು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಸುರಕ್ಷಿತವಾಗಿ ಹೊರಬರ್ತೀರಾ. ಇದೆಲ್ಲವೂ ದೇವತೆಯ ಶಕ್ತಿಯೇ ಆಗಿದೆ. ನಿಮ್ಮನ್ನು ರಕ್ಷಿಸುತ್ತಿರುವುದು ಅವಳು ನಿಮ್ಮನ್ನು ರಕ್ಷಿಸುತ್ತಾಳೆ ಎಂಬುದು ನಿರಾಕರಿಸಲಾಗದ ಚಿಹ್ನೆಯಾಗಿವೆ. ಆ ದೇವತೆಯು ನಿಜವಾಗಿ ನಿಮ್ಮಿಂದ ಏನು ಬಯಸುತ್ತಿದ್ದಾಳೆ ಮತ್ತು ನೀವು ದೇವಿಯನ್ನು ಹೇಗೆ ಗುರುತಿಸಬಹುದು ಎಂದು ನೋಡೋದಾದರೆ, ಈಗ ನಾವು ಕುಂಭ ರಾಶಿಯವರ ಮನೆಗೆ ದೇವತೆಯು ನಿರ್ದಿಷ್ಟವಾಗಿ ಏಕೆ ಬರುತ್ತಾಳೆ ಎಂದು ತಿಳಿದುಕೊಳ್ಳೋಣ. ಕುಂಭ ರಾಶಿಯವರ ಕಷ್ಟಗಳ ಬಗ್ಗೆ ಅಪಾರವಾದ ತಾಳ್ಮೆ, ನಿಮ್ಮಲ್ಲಿ ಅಡಗಿರುವಂತಹ ಮಾನವೀಯತೆ, ನಿಮ್ಮ ಪ್ರಾಮಾಣಿಕತೆ, ಕಷ್ಟದ ಸಮಯದಲ್ಲೂ ನೀವು ಬಿಟ್ಟುಕೊಡದ ನಿಮ್ಮ ಧರ್ಮ, ನಿಮ್ಮ ಕಣ್ಣೀರನ್ನ ದೇವತೆ ಮೆಚ್ಚುತ್ತಾಳೆ. ಅವರು ನಿಮ್ಮ ಮನೆಗೆ ಬರುತ್ತಿರುವುದು ಅದನ್ನು ಒರೆಸಲು ಪ್ರತಿಯೊಬ್ಬ ತಾಯಿಯು ತನ್ನ ಮಗುವನ್ನ ನೋವನ್ನು ಬೇರೆಯವರಿಗಿಂತ ಮೊದಲು ಗಮನಿಸ್ತಾಳೆ. ಆ ಸೃಷ್ಟಿಯ ತಾಯಿಯು ಹಾಗೆ ಅವಳು ಬರುತ್ತಿದ್ದಾಳೆ ನಿಮ್ಮ ಕಷ್ಟಗಳನ್ನು ದೂರ ಮಾಡೋಕೆ. ನಿಮ್ಮ ಮನಸ್ಸಿನ ನೋವಿನಿಂದ ತುಂಬಿರುವಾಗ, ನಿಮಗೆ ಅಸಹಾಯಕತೆಯ ಒಂದು ಅನುಭವ ಆದಾಗ, ನಿಮ್ಮೊಳಗೆ ಶಾಂತಿಗಾಗಿ ನೀವು ಮಾಡುತ್ತಿರುವಂತಹ ಮೌನದ ಹೋರಾಟ ಅವಳು ಗುರುತಿಸಿದಾಗ ಆ ತಪಸ್ಸು. ಕುಂಭ ರಾಶಿಯು ಸಾಮಾನ್ಯ ರಾಶಿಯಲ್ಲ, ಅದು ಕತ್ತಲೆಯನ್ನು ಸಹ ತೆಗೆದುಕೊಳ್ಳುವ ಧೈರ್ಯವನ್ನು ಹೊಂದಿರುವ ರಾಶಿ ಚಕ್ರ. ಮೌನದೊಳಗೆ ಒಂದು ಅಡಗಿರುವಂತಹ ದೊಡ್ಡ ಶಕ್ತಿ ಇದೆ. ಅದು ನಿಮ್ಮನ್ನ ಎಲ್ಲರಿಗಿಂತ ವಿಶೇಷವಾಗಿ ಮಾಡ್ತಾ ಹೋಗುತ್ತೆ. ನಿಮ್ಮೊಳಗಿರುವಂತಹ ಶಕ್ತಿ ನಿಮಗೆ ದೈವಿಕವಾಗಿ ಒಂದು ಉಪಸ್ಥಿತಿಯನ್ನ ಕೊಡ್ತಾ ಹೋಗುತ್ತೆ. ನಿಮ್ಮ ಮೌನದೊಳಗೆ ದೊಡ್ಡ ತೇಜಸ್ಸನ್ನ ಮರೆ ಮಾಡುವ ಬೆಳಕು. ಅದಕ್ಕಾಗಿಯೇ ಆ ಮಾತೃಶಕ್ತಿ ಆತ್ಮಶೋಧಕ್ಕೆ ತನ್ನ ರೂಪದಲ್ಲಿ ಮಾರ್ಗದರ್ಶಕಿಯಾಗಿರುವ ದೇವಿಯು ಕುಂಭ ರಾಶಿಯಲ್ಲಿ ಆಶ್ರಯ ಪಡೆಯಲು ಬರುತ್ತಾಳೆ. ನಿಮ್ಮ ಹೃದಯವು ಶುದ್ಧ ಮತ್ತು ಪರಿಶುದ್ಧವಾದಾಗ ದೇವಿಯು ಸ್ವಂತ ನಿಮ್ಮ ಮನೆಯಲ್ಲಿ ಸಂಚರಿಸುತ್ತಾಳೆ. ನಂತರ ನೀವು ಏನು ಯೋಚಿಸುತ್ತೀರೋ ಅದು ನಡೆಯಲು ಪ್ರಾರಂಭಿಸುತ್ತದೆ. ನಿಮ್ಮ ಮಾತುಗಳು ಶಕ್ತಿ ಮತ್ತು ವಾಕ್ಚಾತುರ್ಯ ಪಡೆಯಲು ಪ್ರಾರಂಭವಾಗ್ತವೆ. ನಿಮ್ಮ ಕನಸುಗಳು ಒಂದೊಂದಾಗಿ ನನಸಾಗಲು ಪ್ರಾರಂಭವಾಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿರುವ ಜನರು ಸಹ ಯಾವುದೇ ಕಾರಣವಿಲ್ಲದೆ ಇದ್ದಕ್ಕಿದ್ದಂತೆ ಶಾಂತಿಯುತ ಪ್ರೀತಿಗಾಗಿ ಬದಲಾಗುತ್ತಾರೆ. ಈ ಎಲ್ಲ ಲಕ್ಷಣಗಳು ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಿದ್ದಾಳೆ ಎಂಬುದರ ನೇರವಾದ ಸಂಕೇತವಾಗಿದೆ. ಈ ಜೀವನದಲ್ಲಿ ನೀವು ಅನುಭವಿಸಿದಂತಹ ಪ್ರತಿಯೊಂದು ಕಷ್ಟವೂ ಇಲ್ಲಿದೆ. ನಿಮ್ಮ ಪ್ರತಿಯೊಂದು ಕಣ್ಣೀರು ಮತ್ತು ನಿರೀಕ್ಷೆಯ ಪರಿಣಾಮವಾಗಿ ತಾಯಿ ಈಗ ನಿಮ್ಮ ಮನೆಯನ್ನ ಬೆಳಕಿನಿಂದ ತುಂಬಲು ಸಿದ್ಧಳಾಗಿದ್ದಾಳೆ. ನಿಮ್ಮ ಮನೆಯಲ್ಲಿ ಯಾವುದೇ ಚಿಹ್ನೆಗಳು ನೀವು ನೋಡಿರುತ್ತೀರಾ, ಆದರೆ ನೀವು ಒಂದು ಪವಾಡ ಆಶ್ಚರ್ಯಕ್ಕೆ ಸಿದ್ಧರಾಗಬೇಕು. ನಿಮ್ಮೊಳಗೆ ಒಂದು ಅಸಾಧಾರಣವಾದ ದೈವಿಕ ಭಾವನೆ ಹರಡುತ್ತಿದೆ. ಮಲ್ಲಿಗೆ ಹೂಗಳ ವಾಸನೆಯು ಇದ್ದಕ್ಕಿದ್ದಂತೆ ನಿಮ್ಮ ಮನೆಯನ್ನ ತುಂಬುತ್ತದೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಬೆಳಗಿದಂತಹ ಊದುಬತ್ತಿಗಳ ಆಶೀರ್ವಾದವಾಗುತ್ತದೆ. ಗಾಳಿ ಇಲ್ಲದಿದ್ದರೂ ದೀಪವು ಇದ್ದಕ್ಕಿದ್ದಂತೆ ಹೆಚ್ಚು ಬೆಳಕಿನಿಂದ ಬೆಳಗುತ್ತದೆ. ಈ ಎಲ್ಲ ಸಂದರ್ಭಗಳು ತಾಯಿಯ ನೋಟ, ಹಸಿರು ಮರಗಳು ಮತ್ತು ಹಣ್ಣುಗಳಿಂದ ತುಂಬಿದಂತಹ ಸಸ್ಯಗಳು ಕಾಣಿಸಿಕೊಳ್ಳುತ್ತವೆ. ಹಠಾತ್ತಾಗಿ ಒಳ್ಳೆಯ ಕನಸುಗಳು ಸಂಭವಿಸುತ್ತವೆ. ನೀವು ಅವಳ ಆಶೀರ್ವಾದವನ್ನು ಪಡೆಯಲಿದ್ದೀರಾ. ಪ್ರಮುಖ ಸಂಕೇತವು ಇದಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಹಲವಾರು ತೊಂದರೆಗಳು ಪ್ರಮುಖವಾಗಿ ದೂರವಾಗ್ತಾ ಹೋಗುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹವು ತುಂಬ್ತಾ ಹೋಗುತ್ತೆ. ನಿಮ್ಮ ಮನೆಗೆ ದೇವತೆ ಬಂದಿರುವುದರಂತ ಸಂಕೇತವಾಗಿರೋದ್ರಿಂದ ನಿಮ್ಮ ಮನೆಯಲ್ಲಿ ಅದೃಷ್ಟ, ನೀವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಕಾರ್ಯವನ್ನು ನೀವು ಮಾಡಿದ್ದೀರಾ, ಒಳ್ಳೆಯ ಕೆಲಸವನ್ನು ನೀವು ಮಾಡಿದ್ದೀರಾ. ಆ ತಾಯಿಯ ಭಕ್ತಿ ಮತ್ತು ಪ್ರೀತಿಯಿಂದ ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಬೇಕು. ಆ ದೇವತೆ ಕುಂಭರಾಶಿಯ ಮನೆಗೆ ಪ್ರವೇಶಿಸಿದ ನಂತರ ನಿಮ್ಮ ಜೀವನವು ಸಂಪೂರ್ಣವಾಗಿ 100ರಷ್ಟು ಬದಲಾಗಿದೆ. ಇಲ್ಲಿಯವರೆಗೂ ಯಾರು ಗುರುತಿಸದ ನಿಮ್ಮ ಪ್ರತಿಭೆ ಬೆಳಕಿಗೆ ಬರುತ್ತದೆ. ನಿಮ್ಮ ಸಾಮರ್ಥ್ಯವು ಇದ್ದಕ್ಕಿದ್ದಂತೆ ಬೆಳಕಿಗೆ ಬರ್ತಾ ಹೋಗುತ್ತೆ. ನೀವು ವರ್ಷಗಳಿಂದ ಏನನ್ನು ಕಾಯ್ತಾ ಇದ್ದೀರೋ ಅದು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಪ್ರತಿಯೊಂದು ಪ್ರಯತ್ನದ ಅಪೇಕ್ಷಿತ ಫಲಿತಾಂಶಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಿವೆ. ಹಿಂದೆ ನಿಮ್ಮ ಮನೆಯಲ್ಲಿ ನಿರಂತರವಾಗಿ ಜಗಳಗಳು ನಡೀತಾ ಇದ್ವು. ಈಗ ಯಾವುದೇ ಅಶಾಂತಿ, ಕಿರಿಕಿರಿಗಳು ಇದ್ರೂ ಕೂಡ ಎಲ್ಲ ದೂರವಾಗಿದೆ. ಮನೆಯಲ್ಲಿ ನೆಮ್ಮದಿ ಇದೆ. ಕುಟುಂಬ ಸದಸ್ಯರಲ್ಲಿ ಪರಸ್ಪರ ಪ್ರೀತಿ, ಬೆಂಬಲ ಸಿಗ್ತಾ ಹೋಗ್ತಿದೆ. ನಿಮಗೆ ಬಹಳಷ್ಟು ಒಳ್ಳೆಯ ಆರೋಗ್ಯ ಸಮಸ್ಯೆಗಳು ದೂರವಾಗ್ತಾ ಇದೆ. ಮನೆಯಲ್ಲಿ ಆಶೀರ್ವಾದಗಳು ಸಿಗ್ತಾ ಇದೆ. ಒಂದು ರಾತ್ರಿಯಲ್ಲಿ ಕೋಟ್ಯಾಧಿಪತಿಗಳಾಗುವ ಜನರಿರುತ್ತಾರೆ. ಆದರೆ ಅದೃಷ್ಟ ಮಾತ್ರ ನಿಮಗೆ ಸಾಕಾಗೋದಿಲ್ಲ. ನಿಮಗೆ ಅಮ್ಮನ ಅನುಗ್ರಹವೂ ಇರಬೇಕು. ಆದ್ದರಿಂದ ಕೃಪೆಗೂ ಕೂಡ ಪಾತ್ರವಾಗಬೇಕು. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ನಂತರ ಪೂಜಾ ಮಂದಿರವನ್ನು ಸ್ವಚ್ಛಗೊಳಿಸಿ ದೀಪಾರಾಧನೆ ಮಾಡಿ. ಸಂಜೆ ತುಳಸಿ ದೇವಿಯ ಮುಂದೆ ದೀಪವನ್ನು ಹಚ್ಚುವುದರಿಂದ ಎಲ್ಲ ಐಶ್ವರ್ಯಗಳು ದೊರೀತಾ ಹೋಗುತ್ತೆ. ಸಾಧ್ಯವಾದರೆ ಪ್ರತಿ ಶುಕ್ರವಾರ ಒಂದು ದಿನ ಉಪವಾಸ ಮಾಡಿ ದುರ್ಗಾದೇವಿಯನ್ನು ಕೆಂಪು ಹೂಗಳಿಂದ ವಿಶೇಷವಾಗಿ ಪೂಜಿಸಿ. ಇದರಿಂದಾಗಿ ನಿಮಗೆ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ, ಒಳ್ಳೆಯದಾಗುತ್ತಾ ಹೋಗುತ್ತೆ. ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸೋದ್ರಿಂದ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ. ಮನೆಯಲ್ಲಿ ನಿಮಗೆ ಪ್ರತಿದಿನ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ 108 ಬಾರಿ ಓಂ ದುಮ್ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಜಪಿಸೋದ್ರಿಂದ ಪೂರ್ಣ ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗಿ ಜೀವನ ಬದಲಾಗ್ತಾ ಹೋಗುತ್ತೆ. ನೀವು ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಅನಗತ್ಯ ಭಯಗಳು, ದೀರ್ಘಕಾಲದ ಚಿಂತೆಗಳು, ನಕಾರಾತ್ಮಕ ಆಲೋಚನೆಗಳು ದೂರವಾಗಿ ನಿಮ್ಮಲ್ಲಿ ಅಜ್ಞಾತ ಧೈರ್ಯ ಮತ್ತು ಅದ್ಭುತವಾದ ಆತ್ಮವಿಶ್ವಾಸ ಮೂಡುತ್ತದೆ. ನಿಮ್ಮ ಮಾತಿನಲ್ಲಿ ಕರುಣೆ ಇರುತ್ತದೆ. ನಿಮ್ಮ ಮನಸ್ಸು ಶುದ್ಧವಾಗಿರುತ್ತದೆ. ಈ ಸಂದರ್ಭ ನಿಮ್ಮ ಕಾರ್ಯಗಳಲ್ಲಿ ಎಲ್ಲ ರೀತಿಯ ಒಂದು ಶಕ್ತಿಯನ್ನು ಪಡೆದುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಯಾರಿಗಾದರೂ ಒಳ್ಳೆಯದನ್ನು ಮಾಡುವುದರಿಂದ ನಿಮಗೆ ಹೆಚ್ಚು ಒಳ್ಳೆಯದಾಗುತ್ತದೆ ಎಂದು ದೈವಿಕ ನಿಯಮವಾಗಿದೆ. ಆದ್ದರಿಂದ ನಿಮ್ಮ ಒಳ್ಳೆಯ ಹೃದಯ ಮತ್ತು ನಿಮ್ಮ ಮುಕ್ತ ಹೃದಯವನ್ನು ಇಷ್ಟಪಡುತ್ತಾರೆ ಮತ್ತು ತೋರಿಸಲು ಯಾವತ್ತೇ ಕಾರಣಕ್ಕೂ ಕೂಡ ಮರೆಯದಿರಿ. ಯಾರಿಗೆ ಕೂಡ ದಯೆ ತೋರಿಸಿದರೆ ಅದು ನಿಮಗೆ 100ರಷ್ಟು ಹಿಂತಿರುಗಿ ಬರುತ್ತದೆ. ಒಳ್ಳೆಯ ಕಾರ್ಯಗಳನ್ನು ಮಾಡಿ ನಿಮ್ಮ ಜೀವನವನ್ನು ಅದ್ಭುತ ಮಾಡಿಕೊಳ್ಳಿ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಲು, ಪರಿಹಾರವನ್ನು ಪಡೆದುಕೊಳ್ಳಲು ಇದಕ್ಕಿಂತ ಅತ್ಯುತ್ತಮ ಅವಕಾಶ ನಿಮಗೆ ಸಿಗಲಾರದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.